ಬಾರೋ ಬಾರೋ ರಣಧೀರ.
ಅಭಿಮಾನಿಗಳ ನೆಚ್ಚಿನ ಕನಸುಗಾರ, ಪ್ರೇಮಲೋಕದ ಮೇಸ್ಟ್ರು, ಕ್ರೇಜಿ ಸ್ಟಾರ್ ರವಿ ಮಾಮನಿಗೆ ಇಂದು ಅರವತ್ಮೂರನೇ ಹುಟ್ಟುಹಬ್ಬದ ಸಂಭ್ರಮ. ಅಭಿಮಾನಿಗಳು ತಮ್ಮ ಪ್ರೀತಿಯ ಕ್ರೇಜಿ ಸ್ಟಾರ್ಗೆ ಶುಭಾಶಯಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಪ್ರೀತಿ ಅಂತಂದ್ರೆ ಸಾಕು ರವಿ ಮಾಮ ಅನ್ನೋಷ್ಟರ ಮಟ್ಟಿಗೆ ಇಂದಿಗೂ ಕೂಡ ಅದೇ ಹಳೆಯ ಕದರ್ ಉಳಿಸಿಕೊಂಡಿರೋ ಪ್ರೀತಿಯ ರಾಯಭಾರಿ. ಕನ್ನಡ ಚಿತ್ರರಂಗದಲ್ಲಿ ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಸಂಗೀತ ಕ್ಷೇತ್ರದಲ್ಲೂ ತನ್ನ ಛಾಪು ಮೂಡಿಸಿರೋ ಅಪ್ರತಿಮ ಪ್ರತಿಭಾವಂತ ಈ ರಣಧೀರ. ಸೂಪರ್ ಹಿಟ್ ಸಿನಿಮಾಗಳ ಮೂಲಕ ಚಿತ್ರಪ್ರೇಮಿಗಳ ಮನಸ್ಸು ಕದ್ದಿರುವ ಈ ಸುಂದರ ಚೋ.
ನಾನು ಹುಟ್ಟಿರೋದೇ ನಿಮಗೋಸ್ಕರ, ಇವ್ರಿಗೋಸ್ಕರ ಮಾಡ್ಕೋತೀನಿ ಅಷ್ಟೇ. ನಾನು ಬಹುಶಃ ಈ ನಗು ಶುರು ಆಗಿದೆ, ಒಂದು ಜಡ್ಜ್ಮೆಂಟ್ ಸಿನಿಮಾ ಒಂದು ನಗು ಶುರು ಆಗಿದೆ, ಚಿಕ್ಕದಾಗಿ ಒಂದು ನಗು ಶುರು ಆಗಿದೆ. ಆ ನಗು ಇನ್ನು ಸ್ವಲ್ಪ ಜಾಸ್ತಿ ಅರಳುತ್ತೆ ಇನ್ಮೇಲೆ ಅಂತ ನಂಬಿಕೆಯಿಂದ ಬರ್ತ್ಡೇ ಶುರು ಮಾಡ್ಕೊಂಡಿದ್ದೆ.
He is the best.
ಈ ಪ್ರಪಂಚ ಇದೆಯಲ್ಲ, ಅದೆಲ್ರದು, ಅದು ಯಾರು ಒಬ್ರು ಸೀಮಿತ ಅಂತೂ ಖಂಡಿತ ಅಲ್ಲ. ನಿಮಗೆ ಏನ್ ಬೇಕೋ ನೀವು ಅದನ್ನ ಕೇಳಿ ಆಸೆ ಪಟ್ಟು ಪಡಿಬೋದು. ನೀವು ಇನ್ನೊಬ್ರು ನೋಡಿ ನಾನು ಅವನ ತರ ಇಲ್ವಲ್ಲ, ನನ್ನ ಹತ್ರ ಅದು ಇಲ್ವಲ್ಲ ಅನ್ಕೊಂಡ್ರೆ ಜೀವನ ಪೂರ್ತಿ ಹಾಗೆ ಇರ್ತೀರ. ಜೀವನ ಪೂರ್ತಿ ಅದೇ. ಯಾಕಂದ್ರೆ ನೀವು ನೀವು ಬಯಸ್ತಾ ಇರೋದೇ ಅದು. ಅಯ್ಯೋ ನಾನು ಅವನ ತರ ಇಲ್ಲ, ಅಯ್ಯೋ ನಾನು ಈ ತರ ಇಲ್ಲ, ನನ್ನ ಜೋಬಲ್ಲಿ ದುಡ್ಡಿಲ್ಲ, ನಾನು ಅವನ ತರ ಬೆಳ್ಕೊಂಡಿಲ್ಲ, ನಾನು ಅಂಬಾನಿ ತರ ಇಲ್ಲ ಅನ್ಕೊಂಡ್ ಕೂತ್ರೆ life long you're only cribbing cribbing about your, so your life stagnant ಆಗೋ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.